ಅಖಿಲ ಭಾರತ ಮಹಿಳಾ ಸಾಂಸ್ಕೃತಿಕ ಸಂಘಟನೆ ವತಿಯಿಂದ ಇಂದು ರಾಜ್ಯದಾದ್ಯಂತ ಹೆಣ್ಣು ಮಕ್ಕಳ ಮೇಲೆ ಆಗ್ತಕ್ಕಂಥ ದೌರ್ಜನ್ಯಗಳನ್ನು ವಿರೋಧಿಸಿ ಸಹಿ ಸಂಗ್ರಹ ಅಭಿಯಾನವನ್ನು ಹಮ್ಮಿಕೊಳ್ಳಲಾಗಿದೆ. ಆ, ರಾಜ್ಯದಂತ ಎಲ್ಲ ಜಿಲ್ಲೆಗಳಲ್ಲೂ ಕೂಡ ಇವತ್ತಿನ ದಿವಸ ನಾವು ಸ್ಟಾರ್ಟ್ ಮಾಡಿದ್ದೀವಿ. ಇತ್ತೀಚೆಗೆ ಏನ್ ನೋಡ್ತಾ ಇದ್ದೀವಿ ನಾವು, ಹೆಣ್ಣು ಮಕ್ಕಳ ಮೇಲೆ ಎಷ್ಟೊಂದು ದೌರ್ಜನ್ಯಗಳು ನಡೀತಾ ಇದೆ. ಆ, ವಯಸ್ಸಿನ ಅಂತರ ಇಲ್ಲದೇನೆ ಹೆಣ್ಣು ಮಕ್ಕಳ ಮೇಲೆ ದೌರ್ಜನ್ಯ ಆಗ್ತಾ ಇದೆ. ಸುಮಾರು ನಾವು ಈ ಅಭಿಯಾನವನ್ನ ಈ ನವೆಂಬರ್ ಏನ್ ಮೀರಾಬಾಯಿ ಸೋದರಿಯರು ಏನಿದ್ರು ಅವರ ಒಂದು ನೆನಪಿಗಾಗಿ ಇವತ್ತಿನ ದಿವಸ ನಾವು ಸ್ಟಾರ್ಟ್ ಮಾಡಿದ್ವಿ. ಆ ಮೀರಾಬಾಯಿ ಸೋದರಿಯರ ಒಂದು ತ್ಯಾಗದಿಂದಾಗಿ ಎಷ್ಟೋ ಹೆಣ್ಣು ಮಕ್ಕಳು ಅವರನ್ನ ಸ್ಫೂರ್ತಿಯನ್ನಾಗಿ ತಗೊಂಡ್ರು. ಅದಕ್ಕೋಸ್ಕರ ಈ ಮಾರ್ಚ್ ಇಪ್ಪತ್ತೈದರವರೆಗೆ ಈ ನಮ್ಮ ಅಭಿಯಾನ ಆ, ಜಾರಿಯಲ್ಲಿ ಇರುತ್ತದೆ.
ಮೇಡಮ್, ಕಲಬುರಗಿಯಲ್ಲಿ ಮಾಸಿಕ ಒಂದೇನಾ, ಎಲ್ಲ ಕಡೆ ಇದೆ ಅಭಿಯಾನ?
ಆ ಕಲಬುರಗಿಯಲ್ಲಿ, ಕಲಬುರಗಿ ಜಿಲ್ಲೆಯಾದ್ಯಂತ ಎಲ್ಲ ಊರಲ್ಲಿ ನಾವು ಈ ಅಭಿಯಾನ ಮಾಡ್ತಾ ಇದ್ದೀವಿ. ಪ್ರತಿಯೊಂದು ಆ, ಗಲ್ಲಿ ಗಲ್ಲಿಗೂ ಹೋಗಿ ನಾವು ಹೆಣ್ಣು ಮಕ್ಕಳ ಕಡೆಯಿಂದ ಸಹಿ ಸಂಗ್ರಹವನ್ನ ಮಾಡ್ತಾ ಇದ್ದೀವಿ. ಪ್ರತಿಯೊಬ್ಬರಿಗೆ ಇದನ್ನ ಮುಟ್ಟಬೇಕು. ಎಲ್ಲರಿಗೂ ಗೊತ್ತಿದೆ ಏನೇನ್ ಆಗ್ತಾ ಇದೆ ಅಂತೇಳಿ. ಆದ್ರೂ ಕೂಡ ಜನ ಅದನ್ನ ಸಹಿಸ್ಕೊಂಡು ಸುಮ್ಮನೆ ಇದ್ದಾರೆ. ಅದಕ್ಕೆ ನಾವು ಸಂಘಟನೆ ವತಿಯಿಂದ ಈ ಅಭಿಯಾನವನ್ನ ಮಾಡಿ ಸಹಿ ಸಂಗ್ರಹ ಮಾಡಿ ನಾವು ಸರ್ಕಾರಕ್ಕೆ ಇದರ ಬಗ್ಗೆ ಚುರುಕು ಮುಟ್ಟಿಸ್ತಾ ಇದ್ದೀವಿ. ಎಷ್ಟು ಜನ ಇದನ್ನ ಅಪೋಸ್ತಾರೆ, ಆದ್ರೂ ಕೂಡ ಎಲ್ಲಿ ಸರ್ಕಾರ ಇದನ್ನ ಬ್ಯಾನ್ ಮಾಡ್ತಾ ಇಲ್ಲ. ಅಶ್ಲೀಲತೆ ತುಂಬಿ ತುಳುಕ್ತಾ ಇದೆ ಪ್ರತಿಯೊಂದು ಮಾಧ್ಯಮಗಳಲ್ಲಿ. ಅದನ್ನ ಬ್ಯಾನ್ ಮಾಡಬೇಕು. ಹೆಣ್ಣು ಮಕ್ಕಳಿಗೆ ಸುರಕ್ಷತೆ ಒದಗಿಸಬೇಕು, ಅವರಿಗೆ ಉದ್ಯೋಗವನ್ನ ಕೊಡಬೇಕು. ಫಾಸ್ಟ್ ಟ್ರ್ಯಾಕ್ ಕೋರ್ಟ್ಗಳನ್ನ ಏನ್ ಬರೀ ಬರವಣಿಗೆಯಲ್ಲಿ ಇದೆ ಅದನ್ನ ಜಾರಿಗೆ ತರಬೇಕು. ಹೆಣ್ಣು ಮಕ್ಕಳಿಗೆ ಜುಡೋ ಕರಾಟೆಯನ್ನ ಜಾರಿ ಮಾಡ್ತೀವಿ ಅಂತ ಹೇಳಿದ್ರು ಡಿಗ್ರಿ ಕಾಲೇಜಿನಲ್ಲಿ. ಇಲ್ಲಿವರೆಗೆ ಕೂಡ ಅದು ಯಾವುದೇ ಟೀಚರ್ಸ್ ಗಳನ್ನ ಅಪಾಯಿಂಟ್ ಮಾಡಿಲ್ಲ. ಅದನ್ನ ಮಾಡ್ಕೊಳ್ಬೇಕು. ಆ, ಮತ್ತೆ ಅಪರಾಧಿಗಳಿಗೆ ನಿರ್ದಾಕ್ಷಿಣ್ಯವಾಗಿ ಶಿಕ್ಷೆಯನ್ನು ಒದಗಿಸಬೇಕು ಅಂತೇಳಿ ನಾವು ಈ ಒಂದು ಅಭಿಯಾನದ ಮೂಲಕ ಅವರಿಗೆ ಕೇಳ್ಕೊತಾ ಇದ್ದೀವಿ.
ತಮ್ಮ ಹೆಸರು ಮೇಡಮ್?
ಗುಂಡಮ್ಮ, ಜಿಲ್ಲಾ ಅಧ್ಯಕ್ಷ.